ಹರೇ ಶ್ರೀನಿವಾಸ, ಹರಿ ಓಂ. ಎಲ್ಲರಿಗೂ Saraswathi shree vaari ಚಾನಲ್ಗೆ ಸ್ವಾಗತ. ಸ್ನೇಹಿತರೆ ನೋಡಿ, ಈ ಒಂದು ಧನುರ್ಮಾಸದಲ್ಲಿ ಈಗ ಒಂದು ಐದನೇ ತಾರೀಕಿಂದ ಹಿಡಿದು ಇನ್ನು ಸಂಕ್ರಾಂತಿ ಹಬ್ಬ ಏನು ಬರುತ್ತೆ ಹದಿನೈದನೇ ತಾರೀಕುವರೆಗೂ ಒಂದು ಧನುರ್ಮಾಸದ ಪ್ರಯುಕ್ತ ಇಲ್ಲಿ ಬರುವಂಥ ಒಂದು ಏನಪ್ಪ ಅಂತ ಅಂದರೆ ದಶಾವತಾರ ಅಂತ ಹೇಳಿ ವಿಷ್ಣು ಎಷ್ಟು ಹತ್ತು ಅವತಾರ ತಾಳ್ತಾರೆ. ಹತ್ತು ಅವತಾರನೂ ಹತ್ತು ದಿವಸ ಒಂದು ಅಲಂಕಾರ ಪೂಜೆ ವಿಶೇಷವಾಗಿ ಎಲ್ಲ ದೇವಸ್ಥಾನದಲ್ಲೂ ತುಂಬ ಚೆನ್ನಾಗಿ ನಡೆಯುತ್ತೆ ಸ್ನೇಹಿತರೆ. ಹಂಗಾಗಿ ಈಗ ಮಾಗಡಿ ರಂಗನಾಥ ಸ್ವಾಮಿ ದೇವಸ್ಥಾನದಲ್ಲೂ ಪ್ರತಿನಿತ್ಯನೂ ಒಂದೊಂದು ಅವತಾರ ನಡೀತಿದೆ. ಮತ್ತು ಈ ಏನೋ ಒಂದು ಧನುರ್ಮಾಸ ಒಂದು ವಿಷ್ಣು ಮಾಸ ಅಂತಲೇ ನಾನೊಂದು ವಿಡಿಯೋದಲ್ಲಿ ಹೇಳಿದ್ದೀನಿ. ಈ ಮಾಸದಲ್ಲಿ ಯಾರು ನೋಡಿ ಸ್ನೇಹಿತರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಅವರು ಒಂದು ತಣ್ಣನೆ ವಾತಾವರಣದಲ್ಲಿ ಒಂದು ಭಗವಂತನ ವಿಷ್ಣುನ ಆರಾಧನೆ ಮಾಡ್ತಾರೋ ಅವ್ರಿಗೆ ಒಲ್ದೇ ಒಲಿತಾನೆ. ಇನ್ನು ಕೇವಲ ಹತ್ತು ದಿನ ಮಾತ್ರ ಉಳಿದಿದೆ ಸ್ನೇಹಿತರೆ. ಆದಷ್ಟು ಒಂದು ಮದುವೆ ಆಗದಿರೋಂಥ ಗಂಡು ಮಕ್ಕಳು ಹೆಣ್ಮಕ್ಳು ಎಲ್ಲರೂ ಈ ಪೂಜೆ ಪುರಸ್ಕಾರಗಳನ್ನ ಮಾಡಿ. ಯಾಕೆಂದರೆ ಈ ಮಾಸದಲ್ಲಿ ನೀವು ಏನು ಕೇಳಿದ್ರು ಭಗವಂತ ವರ ಕೊಡ್ತಾನೆ. ನೋಡಿ, ಬೇರೆ ಕೆಲಸಕ್ಕೆಲ್ಲ ಶೂನ್ಯ, ಇದನ್ನು ಒಂದು ಶೂನ್ಯ ಮಾಸ ಅಂತಲೇ ಕರೀತಾರೆ. ಒಂದು ದೇವ್ ಒಂದು ಮದುವೆ ಮುಂಜಿ, ಒಂದು ವಾತಾವರಣ, ಒಂದು ನಾಮಕರಣ, ಏನು ಕಾರ್ಯ ಮಾಡೋಕ್ಕೂ ಇದು ಶೂನ್ಯ ಮಾಸ. ದೇವರಿಗಾಗೆ ಮುಡುಪಾಗಿರುವಂಥ ಈ ಧನುರ್ಮಾಸದಲ್ಲಿ ವಿಷ್ಣು ದಶಾವತಾರ ತಗೊಂಡು ಭೂಲೋಕದಲ್ಲಿ ಜೀವಿಗಳನ್ನ ರಕ್ಷಿಸ್ತಾನೆ. ಯಾರು ಒಂದು ದೇವಾನು ದೇವತೆಗಳಿಗೆ ಒಂದು ಕಾಟ ಕೊಡ್ತಿದ್ರಂಥ ರಾಕ್ಷಸರುಗಳ್ನ ಒಂದು ರಕ್ಷಣೆ ಮಾಡಿ ಅವರು ವಿಷ್ಣು ರೂಪವನ್ನು ತಾಳಿ ದೇವತೆಗಳು ಅವ್ರಿಗೆ ಒಂದು ಶರಣು ಬಾಗಿ ತಲೆ ಬಾಗಿ ಅವರನ್ನು ಆರಾಧಿಸ್ತಿದ್ರಂತೆ. ಭೂಲೋಕದಲ್ಲಿರುವಂಥ ಜೀವಿಗಳಿಗೆ, ಸಕಲ ಜೀವಿಗಳಿಗೂ ವಿಷ್ಣು ಹತ್ತು ಅವತಾರಗಳನ್ನು ತಾಂಡು ಒಂದೊಂದು ಅವತಾರದಲ್ಲಿ ಒಂದೊಂದು ಕತೆ ಇದೆ. ಅದೆಲ್ಲ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ ಸ್ನೇಹಿತರೆ. ಹಂಗಾಗಿ ಒಂದು ಯಾರು ಜನರು ಜೀವಿಗಳು ಅಧರ್ಮದಲ್ಲಿ ನಡೀತಾರೋ ಅವರಿಗೆ ತಕ್ಕ ಒಂದು ಶಿಕ್ಷೆ ಕೊಟ್ಟು ಅವರನ್ನು ಒಂದು ಧರ್ಮದಲ್ಲಿ ಒಂದು ಧನು ಧರ್ಮದ ದಾರಿಯಲ್ಲಿ ನಡೆಯೋ ಥರ ಒಂದು ಅವ್ರಿಗೆ ದಾರಿ ತೋರಿಸ್ಕೊಡೋಂಥ ಈ ಒಂದು ಧನುರ್ಮಾಸದಲ್ಲಿ ಎಲ್ಲರೂ ಒಂದು ನೀವು ಆರಾಧನೆ ಮಾಡಿ, ಹಳ್ಳಿ ಮರ ಸುತ್ತಿ ನವಗ್ರಹ ಪೂಜೆ ಮಾಡಿ. ನೋಡಿ ಸ್ನೇಹಿತರೆ, ಯಾರು ಈ ಒಂದು ಬ್ರಾಹ್ಮಿ ಮುಹೂರ್ತ ನಾಲ್ಕೂವರೆಯಿಂದ ಒಂದು ಐದೂವರೆ ಆರು ಗಂಟೆ ಒಳಗೆ ಪೂಜೆ ಮಾಡ್ತಾರೋ ಅವ್ರ ಇಷ್ಟಾರ್ಥ ಬರೆದಿಟ್ಕೊಳ್ಳಿ, ಒಲ್ದೇ ಒಲಿತಾನೆ ದೇವರು ಅಂತ. ಗೋಕುಲದಲ್ಲಿ ಗೋಪಿಯರು ಶ್ರೀಕೃಷ್ಣಂಗಾಗಿ ಅವರೊಂದು ವ್ರತ ಆಚರಣೆ ಮಾಡಿದ್ದಕ್ಕೆ ಶ್ರೀಕೃಷ್ಣ ಪರಮಾತ್ಮನೇ ಅವ್ರಿಗೆ ಒಲಿದ್ರಂತೆ. ಭೂದೇವಿ ಆಂಡಾಳಮ್ಮನವರು ಗೋದಾದೇವಿಯರು ಶ್ರೀರಂಗನ್ನೇ ನಾನು ಮದುವೆ ಆಗಬೇಕು ಅಂತ ಒಂದು ವ್ರತ ಪೂಜೆ ಮಾಡಿರೋದ್ರಿಂದ ಅವ್ರಿಗೂ ಶ್ರೀರಂಗ ಗೋದಾದೇವರಿಗೆ ಹೋದ್ರಂತೆ. ಅಂಥ ಒಂದು ಪವಿತ್ರವಾದ ಮಾಸ ಸ್ನೇಹಿತರೆ ಇದು. ಈ ಒಂದು ಪವಿತ್ರ ಮಾಸದಲ್ಲಿ ನೀವು ಇಷ್ಟಪಡೋವಂಥ ಹುಡುಗ, ನೀವು ಇಷ್ಟಪಡೋವಂಥ ಹುಡುಗಿ, ಇವ್ರನ್ನೆಲ್ಲ ಆರಾಧನೆ ಮಾಡ್ಕೊಳ್ಳಿ. ನೀವು ಇಷ್ಟಪಡೋವಂಥ ಕೆಲಸ, ನಿಮಗೆ ಅಲ್ಲಿ ಏನಾಗಬೇಕೋ ಅದನ್ನ ಮನಸ್ಸಲ್ಲಿ ಕೇಳಿಕೊಂಡು ನೀವು ಈ ಈ ಒಂದು ಮಾಸದಲ್ಲಿ ನೀವೊಂದು ಪೂಜೆ ಪುರಸ್ಕಾರ ಮಾಡಿದ್ರೆ ಅಶ್ವಮೇಧ ಯಾಗ ಮಾಡಿದಷ್ಟು ನಿಮಗೆ ಫಲ ಸಿಗುತ್ತಂತೆ. ಹಂಗಾಗಿ ಪ್ರತಿಯೊಬ್ಬರೂ ನಿಮ್ಮ ಮನೇಲಿ ಎಷ್ಟು ಜನ ಇರ್ತೀರೋ ಇಲ್ಲ ಒಬ್ಬರನ್ನಾಗಲಿ ಇಬ್ಬರನ್ನಾಗಲಿ ಈ ಒಂದು ಪೂಜೆನ ಮಾಡಿ. ಧನುರ್ಮಾಸದಲ್ಲಿ ಮಾಡಿದಷ್ಟು ಫಲ ಜಾಸ್ತಿ ಇದೆ. ಎಲ್ಲರೂ ಒಂದು ಮನಸ್ಸ ಇಚ್ಛ ಒಂದು ಭಕ್ತಿ ಒಂದು ಶ್ರದ್ಧೆಯಿಂದ ಈ ದೇವ್ರ ಕಾರ್ಯಗಳನ್ನ ನೀವು ಮಾಡ್ತಾ ಬನ್ನಿ. ಇನ್ನು ಹತ್ತೇ ದಿವಸ ಉಳಿದಿರೋದು. ಎಲ್ಲರೂ ಮಾಗಡಿ ರಂಗನಾಥ ಸ್ವಾಮಿ ದೇವಸ್ಥಾನದಲ್ಲಿ ಒಂದು ಕೊಟ್ಟಾರೋತ್ಸವ ಕಾರ್ಯಕ್ರಮ ಇದೆ. ನಿಮ್ಮ ಊರ ಪಕ್ಕ ಪಕ್ಕದಲ್ಲಿ ಎಲ್ಲೆಲ್ಲಿ ರಂಗನ ದೇವಸ್ಥಾನ, ಕೃಷ್ಣ, ನರಸಿಂಹಸ್ವಾಮಿ ಈ ಥರ ದೇವಸ್ಥಾನಗಳೆಲ್ಲ, ವಾಮನ ಅವತಾರ, ಕಲ್ಕಿ ಅವತಾರ, ಮತ್ಸ್ಯ ಅವತಾರ, ಈ ಥರ ಎಲ್ಲ ಪ್ರತಿನಿತ್ಯನೂ ಒಂದೊಂದು ಅವತಾರನ ಹಾಕ್ತಾರೆ. ಪ್ರತಿ ಒಂದು ದಿವಸ ನೀವು ಹೋಗಿ ಕಣ್ ತುಂಬ ಆ ದೇವ್ರನ್ನ ನೋಡಿಕೊಂಡು ಅವ್ರ ಆಶೀರ್ವಾದ ತೊಗೊಂಬನ್ನಿ. ಯಾಕೆಂದರೆ ಇದು ಮುಗಿದ್ಮೇಲೆ ಇನ್ನೊಂದು ವರ್ಷದ ತನಕ ಕಾರ್ಯಕ್ರಮ ಇರೋದಿಲ್ಲ ಸ್ನೇಹಿತರೆ. ಹಂಗಾಗಿ ನಾನು ಇವತ್ತು ಮಾಗಡಿ ರಂಗನಾಥ ಸ್ವಾಮಿಗೆ ಹೋಗಿ ಮತ್ಸ್ಯ ಅವತಾರದೊಂದು ವಿಡಿಯೋ ಮಾಡ್ಕೊಂಬಂದಿದ್ದೀನಿ. ಅದನ್ನು ಈ ವಿಡಿಯೋದಲ್ಲಿ ಹಾಕಿದ್ದೀನಿ. ಪ್ರತಿಯೊಬ್ಬರು ನೋಡಿ, ನೀವೇನೇ ಕಷ್ಟಪಟ್ಟರು ಅದು ಬೆಲೆ ಸಿಗೋಲ್ಲ. ಈ ಮಾಸದಲ್ಲಿ ನೀವು ಹೋಗಿ ಪೂಜೆ ಮಾಡ್ಕೊಂಬನ್ನಿ. ನೀವು ಅಂದ್ಕೊಂಡಿದ್ದೆಲ್ಲ ಹಾಗೇ ಆಗುತ್ತೆ, ನಿಮ್ಮ ಇಷ್ಟಾರ್ಥ ಈಡೇರುತ್ತೆ. ಮತ್ತು ವಿಷ್ಣು ಹತ್ತು ಅವತಾರ ತಗೊಂಡು ಹತ್ತು ಅವತಾರದಲ್ಲಿ ಹತ್ತು ಹತ್ತು ಥರ ಒಂದು ಆಶೀರ್ವಾದ ಮಾಡ್ತಾರಂತೆ. ನಾವು ಏನು ಕೇಳಿಕೊಂಡ್ರು ನಾವು ನಾವು ಒಂದು ಹತ್ತು ಥರ ನಮ್ಮ ಮನಸ್ಸಲ್ಲಿ ಹರ್ಸ್ಕೊಂಡು ಕೇಳಿದ್ರೆ ಅಷ್ಟನ್ನು ಅವರು ಇಷ್ಟಾರ್ಥ ಇಷ್ಟಾರ್ಥ ಅಂತ ಹೇಳಿ ಆಶೀರ್ವಾದ ಮಾಡೋವಂಥದ್ದು. ನೀವೊಂದು ಹತ್ತತ್ತು ಆ ಒಂದು ಕೋರಿಕೆಗಳನ್ನ ಭಗವಂತನ ಹತ್ರ ಕೇಳ್ಕೊಳ್ಳಿ, ಹತ್ತು ಕೋರಿಕೆನೂ ನಿಮಗೆ ಈಡೇರಿಸ್ತದೆ. ಆದರೆ ಅಧರ್ಮದಲ್ಲಿ ಯಾರೂ ಹೋಗಬೇಡಿ, ಆದಷ್ಟು ಧರ್ಮದಿಂದ ನೀವು ಹೋಗಬೇಕು ಅಂತಲೇ ವಿಷ್ಣು ಅವತಾರ ತಗೊಂಡು ಅಧರ್ಮದಲ್ಲಿ ಹೋಗೋರನ್ನ ಒಂದು ತಿದ್ದಿ ದಾರಿಗೆ ತರ್ತಂಥ ಒಂದು ಮಾಸ. ಎಲ್ಲರೂ ಈ ಮಾಸದಲ್ಲಿ ಒಂದು ಶ್ರದ್ಧೆ ಭಕ್ತಿಯಿಂದ ಮಾಡಿ ಆದಷ್ಟು ಒಂದು ದೇವಸ್ಥಾನಗಳಿಗೆ ಹೋಗಿ ಎಳ್ಳುಬತ್ತಿ, ಒಂದು ತುಪ್ಪದ ಬತ್ತಿ ಹಚ್ಚಿ ಹಳ್ಳಿ ಮರದ ಬುಡದಿಂದ ಹಿಡಿದು ನತ್ತಿವರೆಗೂ ವಿಷ್ಣು ಸ್ವಾಮಿ ನೆಲೆಸಿರ್ತಾರೆ. ಅರಳಿ ಮರನ ಸುತ್ತಿ ನೋಡಿರಿ, ಅದರಿಂದ ನಿಮಗೊಂದು ವಿದ್ಯೆ ಭಾಗ್ಯ, ಕಂಕಣ ಭಾಗ್ಯ, ಪುತ್ರ ಭಾಗ್ಯ, ಪ್ರತಿಯೊಂದು ಭಾಗ್ಯನೂ ಆ ಒಂದು ಅರಳಿ ಮರದಲ್ಲಿ ಇರುತ್ತೆ ಸ್ನೇಹಿತರೆ. ಮತ್ತು ಒಂದೊಂದು ಅವತಾರದಲ್ಲೂ ಸ್ವಾಮಿ ಒಂದೊಂದು ರುದ್ರಾವತಾರ ತಾಳಿ ಆ ಲೋಕ ಕಲ್ಯಾಣಕ್ಕಾಗಿ ಅವರು ಒಂದು ಶ್ರಮಿಸಿರೋದು ಒಂದು ಕಥೆಯಲ್ಲಿ ಪುರಾಣದಲ್ಲಿದೆ. ಅದನ್ನು ನೀವು ಕೇಳಿ. ಯಾಕೆಂದರೆ ಇವನ್ನೆಲ್ಲ ಕೇಳಿದ್ರೆ ನಮ್ಮ ಮನಸ್ಸಿನ ಜನ್ಮ ಅಂತ ಎತ್ತಿದ ಮೇಲೆ ಒಂದು ದೇವ್ರ ಕಾರ್ಯ ಇಂಥವನ್ನೆಲ್ಲ ಕೇಳಬೇಕು, ಒಂದು ಕತೆಗಳನ್ನ. ಆವಾಗಲೇ ನಮ್ಮ ಜನ್ಮ ಪಾವನವಾಗೋದು.
ಮತ್ತು ಎಲ್ಲರೂ ದೇವಸ್ಥಾನಗಳಲ್ಲಿ ಏನು ಒಂದು ಪ್ರಸಾದ ಶ್ರೀ ಪೊಂಗಲ್ ಕೊಡ್ತಾರೆ. ಆ ಪೊಂಗಲ್ನ ಬಿಸಿ ಬಿಸಿ ಪೊಂಗಲ್ನ ತಿನ್ನಿ. ಈ ತಿಂಗಳು ನೋಡಿ ವಿಷ್ಣುಗೆ ಪ್ರೀತಿಯಾಗಿರುವಂಥದ್ದು ಈ ಹೆಸ್ರು ಕಾಳು ಪೊಂಗಲ್ಲು, ಹೆಸ್ರು ಬೇಳೆ ಪೊಂಗಲನ್ನು ತಿನ್ನೋದ್ರಿಂದ ನಮ್ಗೆ ಇಷ್ಟಾರ್ಥ ಎಲ್ಲ ಈಡೇರುತ್ತೆ. ಈ ಒಂದು ಮಾಸದಲ್ಲಿ ನೀವು ವ್ರತ ಪೂಜೆ ಮಾಡಿ ನೀವು ಇಷ್ಟಪಟ್ಟಂತಹ ಹುಡುಗ ಹುಡುಗಿ ಪ್ರತಿಯೊಬ್ಬರೂ ಆ ದೇವಾನು ದೇವತೆಗಳೂ ನೋಡಿ ಆ ರಂಗನ್ನೇ ಮದುವೆ ಆಗಬೇಕು, ನಾನು ಕೃಷ್ಣನ್ನೇ ಮದುವೆ ಆಗಬೇಕು, ನಾನು ಗೋವಿಂದನ್ನೇ ಮದುವೆ ಆಗಬೇಕು ಅಂತ ಒಂದು ವ್ರತ ಮಾಡಿದಂತಹ ಇದು ಕಾಲ ಇದು ಸ್ನೇಹಿತರೆ. ಇಂಥ ಕಾಲನ ನೀವು ಯಾರೂ ಮಿಸ್ ಮಾಡ್ಕೋಬೇಡಿ. ಆದಷ್ಟು ವಯಸ್ಸು ಮಕ್ಕಳುಗಳು, ತಂದೆ ತಾಯಿಗಳು ವಯಸ್ಸಾಗಿರುತ್ತೆ, ಮಕ್ಕಳುಗಳೆಲ್ಲರೂ ನೀವು ಈ ಪೂಜೆ ಪುರಸ್ಕಾರ ಮಾಡಿ. ಈ ಪೂಜೆ ಮಾಡೋದ್ರಿಂದ ನಿಮಗೆ ಅಶ್ವಮೇಧ ಅಶ್ವಮೇಧ ಯಾಗ ಸಿಕ್ಕಷ್ಟು ಫಲ ಇದೆ. ಈ ಈ ಫಲನ ಯಾರೂ ಮಿಸ್ ಮಾಡ್ಕೋಬೇಡಿ ಸ್ನೇಹಿತರೆ. ಎಲ್ಲರಿಗೂ ನನ್ನ ವಿಡಿಯೋ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಈ ಕೇವಲ ಇನ್ನು ಹತ್ತು ದಿವಸ ಮಾತ್ರ ಈ ಒಂದು ಧನುರ್ಮಾಸ ಇದೆ. ಆ ನಂತರ ನಮಗೆ ಮಾಘ ಮಾಸ ಪ್ರಾರಂಭ ಆಗುತ್ತೆ ಸ್ನೇಹಿತರೆ. ಮಾಘ ಮಾಸದ ಪೂಜೆನೇ ಬೇರೆ ಇರುತ್ತೆ. ಆದಷ್ಟು ಈ ಧನುರ್ಮಾಸದಲ್ಲಿ ಶ್ರೀಮದ್ ಭಗವಾನ್ ವಿಷ್ಣು ಪರಮಾತ್ಮನ ಆರಾಧನೆ ಮಾಡಿಕೊಂಡು ನಮ್ಮ ಕುಟುಂಬಕ್ಕೆಲ್ಲ ಒಳ್ಳೆಯದಾಗಲಿ ಅಂತ ಕೇಳ್ಕೊಳ್ಳೋಣ. ಮತ್ತು ನಿಮ್ಮ ಪಕ್ಕದಲ್ಲಿ ಅಕ್ಕಪಕ್ಕ ಇರುವಂಥ ದೇವಸ್ಥಾನಗಳಲ್ಲಿ ಪ್ರತಿಯೊಂದು ದೇವಸ್ಥಾನದಲ್ಲೂ ಒಂದು ಅವತಾರದ ಒಂದು ಅಲಂಕಾರ ಮಾಡಿ ಅವತ್ತೊಂದು ಪೂಜೆ ಮಾಡ್ತಾರೆ. ಪ್ರತಿಯೊಬ್ಬರು ಸಂಜೆ ಹೊತ್ತು ನೀವು ಹೋಗಿ ಆ ದೇವಸ್ಥಾನದಲ್ಲ ಸ್ವಾಮಿನ ದರ್ಶನ ಮಾಡ್ಕೊಂಡು ಬನ್ನಿ. ನಿಮ್ಮ ಕುಟುಂಬಕ್ಕೆ ನಿಮಗೆಲ್ಲರಿಗೂ ಒಳ್ಳೆಯದಾಗಲಿ ಸ್ನೇಹಿತರೆ. ಮತ್ತು ಮಾಗಡಿಲಿ ಮಾಗಡಿ ರಂಗನಾಥ ಸ್ವಾಮಿ ದೇವಸ್ಥಾನದಲ್ಲಿ ಇನ್ನು ಹತ್ತು ದಿವಸ ತುಂಬ ಚೆನ್ನಾಗಿ ಒಂದು ಕಾರ್ಯಕ್ರಮ, ಒಂದು ಭರತನಾಟ್ಯ, ಒಂದು ಸಂಗೀತ, ಮತ್ತು ಒಂದು ಅಲಂಕಾರ ಪೂಜೆ ತುಂಬ ಚೆನ್ನಾಗಿರುತ್ತೆ. ಮತ್ತು ಒಂದು ಉತ್ಸವ ಮಾಡ್ತಾರೆ ಅದು ಗುಡಿ ಸುತ್ತಲ, ನೋಡೋಕ್ಕೆ ಒಂದು ಆನಂದ ಸ್ನೇಹಿತರೆ. ನಾನು ಎಲ್ಲ ನೋಡಿಕೊಂಡು ಹತ್ತು ದಿವಸನೂ ಬಿಡ್ದಂಗೆ ನಾನು ಹೋಗ್ತೀನಿ. ಹತ್ತು ದಿವಸದ ವಿಡಿಯೋನೂ ಹಾಕ್ತೀನಿ ಸ್ನೇಹಿತರೆ. ನೀವು ಎಲ್ಲ ಹೋಗಿ ಬನ್ನಿ. ಮತ್ತು ಇವತ್ತಿನ ಒಂದು ಕಾರ್ಯಕ್ರಮದ ಒಂದು ವಿಡಿಯೋನೂ ನಾನು ಯೂಟ್ಯೂಬ್ಗೆ ಹಾಕಿದ್ದೀನಿ. ಎಲ್ಲರೂ ನೀವು ಮಾಗಡಿ ರಂಗನಾಥ ಸ್ವಾಮಿನ ದರ್ಶನ ಮಾಡ್ಕೊಳ್ಳಿ. ಮತ್ತು ಟೈಮ್ ಇದ್ದರೆ ಎಲ್ಲರೂ ಮಾಗಡಿ ಜನರಾಗಲಿ ಅಥವಾ ನನ್ನ ವಿಡಿಯೋ ನೋಡೋರೆಲ್ಲರೂ ನೈಟು ಬೆಳಗ್ಗೆ ಹೊತ್ತು ನಿಮಗೆ ಟೈಮ್ ಸಿಕ್ಕಲಿಲ್ಲ ಅಂದರೆ ಸಂಜೆ ಆದರೂ ಆ ದೇವರನ್ನ ಅಲಂಕಾರನ ಮತ್ತು ಉತ್ಸವನ ಕಣ್ತುಂಬಿಸ್ಕೊಳ್ಳಿ. ಒಂದು ಪ್ರಸಾದ ಕೊಡ್ತಾರೆ, ಪ್ರಸಾದನೂ ತಗೊಳ್ಳಿ ಸ್ನೇಹಿತರೆ. ಮರೀದಂಗೆ ಈ ವ್ರತ ಪೂಜೆ ಎಲ್ಲರೂ ಮಾಡಿ ಸ್ನೇಹಿತರೆ. ಎಲ್ಲರಿಗೂ ಒಳ್ಳೆಯದಾಗಲಿ. ಹರಿ ಓಂ.
ಆ ತಿಂಗಳು ಆ ತಿಂಗಳು ರೆಡಿ ಮಾಡ್ಕೊಟ್ಟು.
ಇಲ್ಲ ಸರ್, ಇನ್ನು ಅದೇ ಕಾರ್ತಿಕ್ ಅಂತ ಇನ್ನು ನಮ್ಮ ಕಷ್ಟನ ಅರ್ಥ ಮಾಡ್ಕೊಳ್ಳಿ. ಅವ್ರ ಈ ಕಡೆ ಬರ್ತಾರೆ.
சடகோபன் மொயம்பாள் வளர்த்த இதத்தாயிராமானுஜன் மிக்க நிலையும் ஐயா உயர் நிலையும் தக்க நிலையும் தடையாகித் தொக்கியலும் ஊழ்வினையும் வாழ்வினையும் மோதும் குருகையர்கோன் யாழினிசை வேதத்தியல்.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಸಂವತ್ಸರಮೇತದ್ರತಂಚರೇತ್ ದ್ಯೌವಾ ಮಾಸೌ ನಿಯಮಃ ಸಮಾಸೇನ ತಸ್ಮಿನ್ ನಿಯಮ ವಿಶೇ.
ಈಶನೇ ಕೈಲಾಸನಾಥನೆ ಕೃಪಾಕರನೆ ಭಯಹರನೆ ಸಲಹೋ ಈಶನೇ ಕೈಲಾಸನಾಥನೆ ಕೃಪಾಕರನೆ ಭಯಹರನೆ ಸಲಹೋ ಈಶನೇ ಕೈಲಾಸನ.
ಜೀವನವೆಲ್ಲ ಬೇವು ಬೆಲ್ಲ ಬಲ್ಲವರೆಲ್ಲ ನಂಬಿದರಲ್ಲ ಕಷ್ಟ.